ನಮಸ್ಕಾರ, ನಾನು ಶುಭಾ. ಅವರೇಕಾಯಿ ಬಿಡಿಸ್ಬಿಟ್ಟು ಸಿಪ್ಪೆನೆತ್ತಿ ಡಸ್ಟ್ಬಿನ್ಗೆ ಬಿಸಾಕ್ತೀವಿ. ಆದರೆ ಇನ್ಮೇಲೆ ಮಾತ್ರ ಯಾವತ್ತೂ ಡಸ್ಟ್ಬಿನ್ಗೆ ಬಿಸಾಕೋಕ್ಕೆ ಹೋಗಬೇಡಿ, ಅದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಬನ್ನಿ, ಮೊದಲನೇ ಟಿಪ್ಸು, ಈ ಥರ ಕರ್ಪೂರ, ಪೂಜೆಗೆ ಬಳಸೋ ಕರ್ಪೂರ ಒಂದು 4ರಿಂದ 5 ತಗೊಳ್ಳಿ. ಪುಡಿ ಮಾಡ್ಕೋಬೇಕು. ಒಂದು ಪೇಪರ್ ಮೇಲೆ ನೀಟಾಗಿ ಪುಡಿ ಮಾಡಿಕೊಂಡು ಈ ಥರ ವೇಸ್ಟ್ ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸ್ಗೆ ಸೇರಿಸ್ಬಿಡಿ. 1 ಟೇಬಲ್ ಸ್ಪೂನಷ್ಟು ಉಪ್ಪು ಸೇರಿಸ್ಬಿಟ್ಟು 1 ಗ್ಲಾಸಷ್ಟು ನೀರು ಮೆಜರ್ಮೆಂಟ್ ಇಟ್ಕೊಂಡು 1 ಗ್ಲಾಸ್ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಹಾಕಿ ಎತ್ತಿಕ್ಕೋಬೋದು. ಇದನ್ನು ನೀವು ಹೆಂಗೆ ಯೂಸ್ ಮಾಡಬೇಕಂತ ತೋರಿಸ್ತೀನಿ ಬನ್ನಿ. ವೇಸ್ಟ್ ಬಾಕ್ಸ್ ಬಾಟ್ಲ್ ಒಳಗಡೆ ನಾನು ಸೇರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಬಾಟಲೇ ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಏನು ಸ್ಪ್ರೇ ಬಾಟಲ್ ಇಲ್ಲ, ನಾನು ಈ ಥರ ಬಾಟಲ್ಗೆ ಸೇರಿಸ್ಬಿಟ್ಟು ಮುಚ್ಚಳಕ್ಕೆ ನೀವು ಹೋಲ್ಸ್ ಮಾಡ್ಕೋಬೇಕು. ಒಂದು ಕಂಬಿ ತಕ್ಕೊಂಡು ಸ್ವಲ್ಪ ಸುಟ್ಟುಬಿಟ್ಟು ಚಿಕ್ಕ ಚಿಕ್ಕ ಹೋಲ್ಸ್ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಕಿಟಕಿಯಲ್ಲಿ ನೋಡಿ ಗೆದ್ದಲೆಲ್ಲ ಎಷ್ಟು ತಿಂದ್ಬಿಟ್ಟಿದೆ. ಬಾಗಿಲು, ಕಿಟಕಿ, ಮರದ್ದು ಯಾವುದೇ ವಸ್ತುಗಳ ಮೇಲೆ ಈ ಥರ ಗೆದ್ದಲು ತಿಂದ್ಬಿಟ್ಟಿರುತ್ತೆ. ಮತ್ತು ಗೋಡೆ ಮೇಲೇನೂ ಅಷ್ಟೇ ನೋಡಿರ್ತೀರಿ, ಒಂದೊಂದ್ಸತಿ ಗೆದ್ದಲೆಲ್ಲ ಎಷ್ಟು ತಿಂದ್ಬಿಟ್ಟಿರುತ್ತೆ. ಅದ್ರ ಮೇಲೆ ನೀವೇನು ಮಾಡಬೇಕಂದ್ರೆ ನೀಟಾಗಿ ಫಸ್ಟು ಕ್ಲೀನ್ ಮಾಡಿಬಿಡ್ಬೇಕು. ಮತ್ತು ಆ ಬಾಟಲ್ ಒಳಗೆ ಹಾಕಿರ್ತೀರಲ್ಲ ಲಿಕ್ವಿಡ್ಡು, ಅದನ್ನು ನೀಟಾಗಿ ಒಂದು ಸ್ವಲ್ಪ ಗ್ಯಾಪ್ ಬಿಡ್ದಿರಾ ಸ್ಪ್ರೇ ಮಾಡ್ಕೋಬೇಕು. ದಿನ ಬಿಟ್ಟು ದಿನ ಈ ಕೆಲಸ ಮಾಡೋದ್ರಿಂದ ನೀಟಾಗಿ ಎಷ್ಟೇ ಗೆದ್ದಲಿಡಿದ್ರೂ ಸ್ವಲ್ಪ ದಿನಕ್ಕೆ ಹೊಟ್ಟೋಗುತ್ತೆ. ಖಂಡಿತ ಟ್ರೈ ಮಾಡಿ ಈ ಟ್ರಿಕ್ಸು. ಮಕ್ಕಳದು ನೆಗಡಿ, ಕೆಮ್ಮು, ಜ್ವರ ಸಿರಪ್ಪು ನಾವೇನು ಮಾಡ್ತೀವಿ, ಎಲ್ಲನ ಟ್ರಾವೆಲಿಂಗ್ ಹೋಗ್ಬೇಕಾದ್ರೆ ಬ್ಯಾಗ್ಸಲ್ಲಿ ಇಟ್ಬಿಡ್ತೀವಿ, ಇಲ್ಲ ಕವರ್ ಕಟ್ತೀವಿ. ಆದರೂ ಅದು ಲೀಕ್ ಆಗೋಗ್ತಾ ಇರುತ್ತೆ. ನೀವು ಬಲೂನ್ದ ಹಿಂದೆ ಭಾಗ ಕಟ್ ಮಾಡಿ ಈ ಥರ ಹಾಕೋದ್ರಿಂದ ಒಂದು ಸ್ವಲ್ಪ ಲೀಕ್ ಆಗಲ್ಲ. ಬೇಕಾದರೆ ಟ್ರೈ ಮಾಡಿ. ಬಾಳೆಹಣ್ಣು ನಾವು ತುಂಬ ದಿನ ಇಡಬೇಕಂದ್ರೆ ಸ್ವಲ್ಪ ಜಾಸ್ತಿ ತಂದಿರ್ತೀವಿ. ಆವಾಗ ಎಲ್ಲನ ನೀವೇನು ಮಾಡಬೇಕಂದ್ರೆ ಈ ಥರ ನೆಟ್ಟು ಬಂದಿರುತ್ತೆ, ನಾವು ಫ್ರೂಟ್ಸು ವೆಜಿಟೇಬಲ್ಸ್ ತಂದಾಗ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದನ್ನು ನೋಡಿ ಮಧ್ಯದಲ್ಲಿ ಹಾಕಬೇಕು. ಬಾಳೆಹಣ್ಣು ಮಧ್ಯಕ್ಕೆ ಹಿಂಗೆ ಹಾಕ್ಬಿಟ್ಟು ನೇತಾಕ್ಬೋದು. ಕಿಚನಲ್ಲಿ ಹಾಕಬೇಡಿ, ನಾನು ಇದು ಜಸ್ಟ್ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ರೂಮಲ್ಲಿ ಸ್ವಲ್ಪ ಬಿಸಿ ಜಾಸ್ತಿ ಇರಬಾರ್ದು ಅಂಥ ಕಡೆ ನೇತಾಕೋದ್ರಿಂದ ತುಂಬ ದಿನ ಇಡ್ಬೋದು. ಇನ್ನೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ಒಂದು ಹೋಲ್ಸ್ ಇರುತ್ತಲ್ಲ, ಆ ಪ್ಲೇಟ್ ತಗೋಬೇಕು. ತೇವ ಸ್ವಲ್ಪ ಬಟ್ಟೆ ತೇವ ಮಾಡಿರಬೇಕು, ಅಂದರೆ ನೀರಿರಬಾರ್ದು, ಜಸ್ಟ್ ತೇವ ಇರಬೇಕು ಒಂದು ಸ್ವಲ್ಪ. ಅದ್ರ ಒಳಗಡೆ ಬಾಳೆಹಣ್ಣು ಇಟ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡಿ ಇಡೋದ್ರಿಂದ ಕೂಡ ತುಂಬ ದಿನ ಬಾಳೆಹಣ್ಣು ಇಡ್ಬೋದು. ಅಂದರೆ ನಾವು ದಿನ ಊಟ ಆಗಿದ ತಕ್ಷಣ ಬಾಳೆಹಣ್ಣು ತಿನ್ನಲೇ ತಿಂತೀವಿ. ಅದರಿಂದ ನಾವು ಬಾಳೆಹಣ್ಣು ಕಾಮನಾಗಿ ಎಲ್ಲರ ಮನೇಲಿ ಬಾಳೆಹಣ್ಣು ತರ್ತಾರೆ. ಆದರೆ ಬಾಳೆಹಣ್ಣು ಜಾಸ್ತಿ ದಿನ ಇರಬೇಕಂದ್ರೆ ಈ ಥರ ಟ್ರಿಕ್ಸ್ ಟ್ರೈ ಮಾಡಿ. ಖಂಡಿತ ಟ್ರೈ ಮಾಡಿದ್ರೆ ಅಂತೂ ಬಂದು ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡಿ, ಬಾಟಲ್ದು ಮುಂದೆ ಭಾಗ ಕಟ್ ಮಾಡಿದ್ದೀನಿ. ಆ ಮುಂದೆ ಭಾಗಕ್ಕೆ ನೀವೇನು ಮಾಡಬೇಕಂದ್ರೆ ಡಬಲ್ ಟೇಪ್ ಸ್ವಲ್ಪ ಮೆತ್ತಿಸ್ಬಿಟ್ಟು ನಿಮ್ಮ ಕಿಚನಲ್ಲಿ ಈ ಥರ ಮೊಳೆ ಹೊಡಿಯೋಕ್ಕಾಗಲ್ಲ ಅನ್ನೋ ಕಡೆ ಇದನ್ನು ಹಾಕಿ ಮೆತ್ತಿಸ್ಬಿಡಿ. ಅದ್ರ ಮೇಲೆ ನಿಮ್ಮ ನ್ಯಾಪ್ಕಿನ್ನು, ಇವಾಗ ಕೈ ಎಲ್ಲ ಒರೆಸೋದಕ್ಕೆ ಸ್ವಲ್ಪ ಕ್ಲೀನ್, ನಾವು ಕಿಚನಲ್ಲಿ ಅಡುಗೆ ಎಲ್ಲ ಮಾಡುವಾಗ ಕೈ ಒರೆಸೋದಕ್ಕೆ ನ್ಯಾಪ್ಕಿನ್ ಬೇಕಲ್ಲ, ಅದನ್ನು ಹಿಂಗೆ ಹಾಕಿಟ್ಬಿಡಿ.
ಅವರೆಕಾಯಿ ಸಿಪ್ಪೆ ಯಾವತ್ತೂ ಬಿಸಾಕಕ್ಕೆ ಹೋಗಬೇಡಿ. ಇದು ನಮ್ಮ ಹಳ್ಳಿ ಕಡೆ ನಾವೆಲ್ಲ ಹಸುಗೆ, ಮೇಕೆ, ಕುರಿಗೆ ಕೊಡ್ತೀವಿ. ಇಲ್ಲ ನಾವು ಸಿಟಿ ಕಡೆ ಇದ್ದೀವಿ, ನಾವು ಡಸ್ಟ್ಬಿನ್ಗೆ ಬಿಸಾಕ್ತೀವಿ ಅನ್ನೋರು ಖಂಡಿತ ಬಿಸಾಕಕ್ಕೆ ಹೋಗಬೇಡಿ. ಅದನ್ನು ನೀಟಾಗಿ ಒಂದು 2 ಡೇಸ್ ಒಣಗಿಸಿ, ಬೇಗ ಒಣಗೋಗುತ್ತೆ. ಮತ್ತು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬನ್ನಿ. ಅದನ್ನೊಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ ನೋಡಿ. ನಂದೊಂದು 2 ಟೈಮ್ಸ್ಗೆ ಆಗೋ ಅಷ್ಟಿತ್ತು, ಒಂದು 2 ಟೈಮ್ಸ್ ಹಾಕ್ಕೊಂಬಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡ್ಬೋದು ನೀವು. ಇವಾಗ ಗಿಡಗಳು ಬೆಳೀತಾನೇ ಇಲ್ಲ, ನಮ್ಮ ಮಣ್ಣಲ್ಲಿ ಯಾವುದೇ ಗಿಡ ಅಷ್ಟು ಚೆನ್ನಾಗಿ ಬೆಳೆಯಲ್ಲ ಅಂತ ಒಬ್ಬೊಬ್ರು ಅಂತಾರಲ್ಲ, ಅವ್ರು ಏನು ಮಾಡಬೇಕಂದ್ರೆ ಮಣ್ಣನ್ನು ಮೊದಲು ಕ್ಲೀನ್ ಮಾಡ್ಕೋಬೇಕು. ಅದರಲ್ಲಿರೋ ಎಲೆ ಎಲ್ಲ ತೆಗೆದುಬಿಟ್ಟು ಮತ್ತೆ ಇದು ನೀವು ಪುಡಿ ಮಾಡ್ಕೊಂಬಂದಿರ್ತೀರಲ್ಲ, ಈ ಪುಡಿ ಸೇರಿಸ್ಬೇಕು. ಒಂದು 2 ಸ್ಪೂನಷ್ಟು ನಿಮ್ಮ ಕೈಯಲ್ಲೇ ಎತ್ತಿ ಒಂದು 2 ಸ್ಪೂನಷ್ಟು ಸೇರಿಸಿ. ಮತ್ತು ನಿಮ್ಮ ಗಿಡ ಎಷ್ಟು ಚೆನ್ನಾಗಿ ಬೆಳೆಯುತ್ತೋ ಬೇಕಾದರೆ ಮತ್ತೆ ಒಂದೇ ನನಗೆ ಕಮೆಂಟ್ ಹಾಕಿ. ಅಷ್ಟು ಒಂದೊಳ್ಳೆ ಗೊಬ್ಬರ ಅನ್ಬೋದು ಗಿಡಗಳಿಗೆ ಮಾತ್ರ. ಅಂದರೆ ಬಿಸಾಕೋರು ಈ ಥರ ಬೇಕಾದರೂ ಟ್ರೈ ಮಾಡ್ಬೋದು. ಅಂದರೆ ಬಾಕ್ಸಲ್ಲಿ ಹಾಕಿಟ್ಬಿಟ್ಟು ವಾರಕ್ಕೆ ಒಂದು ಟೈಮು ನಾನು ನಮ್ಮ ಪಾಟ್ಗಳಿಗೆಲ್ಲ ಹಾಕ್ಬಿಡ್ತೀನಿ. ಖಂಡಿತ ಟ್ರೈ ಮಾಡಿ ಬಿಸಾಕೋ ಬದಲು. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.